ಬನ್ನಿ, ಒಂದು ಬದನೆಕಾಯಿಯ ಒಂದು ಚಟ್ನಿಯನ್ನು ಮಾಡೋಣ. ಅದಕ್ಕೆ ಬೇಕಾಗಿರುವಂಥದ್ದು ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಉದ್ದಿನಬೇಳೆ. ಇದು ಹುರಿದಾಗಿದೆ. ಇದನ್ನು ನಾವು ಒಂದು ಮಿಕ್ಸಿ ಬೌಲ್ಗೆ ಹಾಕ್ಕೊಳ್ಳೋಣ. ಇಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾವು ಹೆಚ್ಚಿಟ್ಕೊಂಡಿರುವಂಥ ಬದನೆಕಾಯನ್ನು ಸೇರಿಸ್ಕೊತಾ ಇದ್ದೀನಿ. ಇದು ಸ್ವಲ್ಪ ಮೆತ್ತಗಾಗೋ ತನಕ ಹುರ್ಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕೋಣ. ಈಗ ಸುಮಾರು ಬೇಯ್ತಾ ಬಂದಿದೆ. ಒಂದು ಅಂದಾಜಿಗೆ ನಾನು ಇಷ್ಟು ಉಪ್ಪನ್ನು ಹಾಕಿದ್ದೀನಿ. ಈಗ ಇನ್ನೊಂಚೂರು ಬೇಯಲಿ, ಮುಚ್ಚಿ ಬೇಯಿಸ್ಬಿಡೋಣ. ಈಗ ಬದನೆಕಾಯಿ ಬೆಂದಿದೆ, ಬಣ್ಣ ಬದಲಾಗಿದೆ, ಇದು ಮುಟ್ಟಿದ್ರೆ ಕರಗತ್ತೆ ಆ ಥರ. ಇದನ್ನು ನಾವು ಒಂದು ಪ್ಲೇಟಿಗೆ ತಗೊಂಡ್ಬಿಡೋಣ. ಇದೇ ಬಾಣಲಿಗೆ ನಾನು ಇನ್ನೊಂದು ಚೂರು ಎಣ್ಣೆಯನ್ನು ಹಾಕ್ಕೋತೀನಿ. ಸ್ವಲ್ಪ ಒಂದು ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿಯನ್ನು ಫಸ್ಟ್ ಹಾಕ್ಕೋತೀನಿ. ಹಾಗೆ ಸ್ವಲ್ಪ ಈರುಳ್ಳಿ, ಈರುಳ್ಳಿ ಈಗ ಒಂದು ಕಂದು ಬಣ್ಣ ಬಂದಿದೆ. ಇದಕ್ಕೆ ನಾನು ಒಂದು ಟೊಮೊಟೊವನ್ನು ಹಾಕ್ತಾಯಿದ್ದೀನಿ. ಹಾಗೆ ಎರಡು ಹಸಿಮೆಣಸು ಹಾಗೂ ಒಂದು ಮೂರು ಒಣಮೆಣಸನ್ನು ಹಾಕ್ತಾಯಿದ್ದೀನಿ.
ಇಲ್ಲಿ ನಾವು ಟೊಮೊಟೊ ಮತ್ತು ಈರುಳ್ಳಿಯನ್ನು ಹಾಕಿದ್ದೀವಿ. ಟೊಮೊಟೊ ಇರೋದ್ರಿಂದ ನಮಗೆ ಕೇವಲ ಹುಳಿ ಒಂಚೂರು ಸಾಕು. ಇನ್ನು ಹುಳಿ ಕಡಿಮೆ ತಿನ್ನೋರಿದ್ದರೆ ಹಾಕದೇ ಇದ್ದರೂ ಕೂಡ ನಡೆಯುತ್ತೆ. ಹುಳಿ ಟೊಮೊಟೊ ಹಾಕ್ಬಿಟ್ರೆ ಬೇಕೇ ಆಗೋದಿಲ್ಲ. ಇದನ್ನು ಸ್ವಲ್ಪ ಟೊಮೊಟೊ ಮತ್ ಮೆತ್ತಗಾಗುವವರೆಗೂ ಹುರ್ಕೊಳ್ಳೋಣ. ಟೊಮೊಟೊ ಮೆತ್ತಗಾಗಿದೆ, ಬಾಡಿದೆ. ಈಗ ಇದಕ್ಕೆ ನಾವು ಒಲೆಯನ್ನು ಆಫ್ ಮಾಡಿಕೊಂಡು ಒಂದೆರಡು ಚಮಚದಷ್ಟು ಕಾಯಿ ತುರಿ, ಇದು ಆಪ್ಷನಲ್, ಬೇಕಾದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಇಲ್ಲ. ಯಾಕಂದರೆ ಎಲ್ಲರೂ ಕಾಯಿ ಅಷ್ಟು ಬಳಸೋದಿಲ್ಲ, ನಮಗೆ ಕಾಯಿ ಇಲ್ಲದಿದ್ದರೆ ಆಗೋದಿಲ್ಲ. ಹಾಗಾಗಿ ನಾನು ಕಾಯಿಯನ್ನು ಒಂಚೂರು ಸೇರಿಸ್ಕೊತಾ ಇದ್ದೀನಿ. ಇದು ಪೂರ್ತಿ ತಣ್ಣಗಾದ ಮೇಲೆ ನಾವು ಇದನ್ನು ರುಬ್ಕೊಳ್ಳೋಣ. ಫಸ್ಟು ರುಬ್ಕೊಳ್ಬೇಕಾದ್ರೆ ನಾವು ಏನು ಉದ್ದಿನಬೇಳೆ ಕಡಲೆಬೇಳೆ ಹುರ್ಕೊಂಡಿದ್ವಿ ಅದನ್ನು ಫಸ್ಟು ಸ್ವಲ್ಪ ಪುಡಿ ಮಾಡ್ಕೊಂಡು ಪೌಡ್ರು ಮಾಡಿಕೊಂಡು ಇದನ್ನೆಲ್ಲ ಒಟ್ಟಿಗೆ ಹಾಕಿ ನುಣ್ಣಗೆ ರುಬ್ಕೊಂಡ್ರಾಯ್ತು. ಒಂಚೂರು ಅರಿಶಿಣವನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಕಡಲೆಬೇಳೆ ಉದ್ದಿನಬೇಳೆಯನ್ನು ಪುಡಿ ಮಾಡ್ಕೊಂಡಿದ್ದೀವಿ. ಇದಕ್ಕೆ ನಾವು ಈರುಳ್ಳಿ ಬೆಳ್ಳುಳ್ಳಿ ಟೊಮೊಟೊ ಹುರಿದಿದ್ದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕೊನೆಯಲ್ಲಿ ನಾವು ಬದನೆಕಾಯನ್ನು ಸೇರಿಸ್ಕೊಳ್ಳೋಣ. ಅದು ಬಹಳ ಬೇಗ ಪೇಸ್ಟ್ ಆಗಿಬಿಡುತ್ತೆ, ಹಾಗಾಗಿ ಅದನ್ನು ಕೊನೆಯಲ್ಲಿ ಹಾಕ್ಕೊಳ್ಳೋಣ. ಇದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರನ್ನು ಸೇರಿಸ್ಕೊಳ್ಳೋಣ. ಈ ಬಾಣಲೆಗೆ ಹಾಕ್ಕೊಂಡು ನಾನು ಆ ನೀರನ್ನು ಹಾಕ್ಕೋತೀನಿ. ಎಸ್, ನಮ್ಮ ಬದನೇಕಾಯಿ ಚಟ್ನಿ ರೆಡಿಯಾಗಿದೆ. ಇದಕ್ಕೆ ಒಂದು ಒಗ್ಗರಣೆ ಕುಟ್ಕೋಬೋದು ಅಥವಾ ಒಂದು ಸಣ್ಣಗೆ ಈರುಳ್ಳಿಯನ್ನು ಹೆಚ್ಚಾಕಿ ಕೂಡ ನಾವು ಅನ್ನಕ್ಕೆಲ್ಲ ಕಲಿಸ್ಕೊಳ್ಳಿಕ್ಕೆ ಚೆನ್ನಾಗಿರುತ್ತೆ. ಆದರೆ ನಾನೇನೂ ಇಲ್ಲ, ಸಿಂಪಲಾಗಿ ಹೀಗೆ ನಾವು ಇದನ್ನು ತಗೊಳ್ತೀವಿ.